ಅಂದ್ರೆ ಅದನ್ನ ಯಾವ ಕಾರಣಕ್ಕೂ ಒಪ್ಪೋದಿಲ್ಲ ಅಂತೇಳಿ ರಮೇಶ್ ಜಾರಕಿಹೊಳಿ ಹೇಳಿದ್ದಾರೆ ಸರ್.
ಹೌದು, ನಾವು ಒಪ್ಪೋದಿಲ್ಲ. ನಾವು ಒಪ್ಪೋದಿಲ್ಲ ಅನ್ನೋದಕ್ಕೆ ನಮ್ಮನ್ನು ಹೊರಗೆ ಹಾಕ್ಯಾರ. ಎಲ್ಲ ಈ ವಿಜಯೇಂದ್ರ ಮತ್ತು ಡಿ ಕೆ ಶಿವಕುಮಾರ್ ಒಪ್ಪಂದ ಮಾಡ್ಕೊಂಡಾರ. ಅದಕ್ಕೆ ಮೊನ್ನೆ ಅಮಿತ್ ಶಾ ಅವ್ರು ಭೇಟಿಯಾಗಿ ಡಿ ಕೆ ಶಿವಕುಮಾರ್ ಬಂದ್ರೆ ಬೆಂಬಲ ಬೇಕು ಅಂತ ಹೇಳ್ಯಾರ. ಆದ್ರೆ ಪ್ರಹ್ಲಾದ್ ಜೋಶಿ ಹೇಳಿಕೆ ನೋಡಿದ್ರೆ ನಾವು ಡಿ ಕೆ ಶಿವಕುಮಾರ್ನ ನೇತೃತ್ವದಲ್ಲಿ ಸರ್ಕಾರದಲ್ಲಿ ಬಿಜೆಪಿ ಭಾಗ ಆಗುವುದಿಲ್ಲ ಅನ್ನೋಂಥ ಸ್ಪಷ್ಟ ಸಂದೇಶ ಈಗ ಹೈಕಮಾಂಡ್ ಕೊಟ್ಟಿದೆ. ಆದರೂ ವಿಜಯೇಂದ್ರ ಹಠಕ್ಕೆ ಬಿದ್ದು ಏನಾದರೂ ಮಾಡಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ, ವಿಜಯೇಂದ್ರ ಉಪಮುಖ್ಯಮಂತ್ರಿ, ಕರ್ನಾಟಕವನ್ನು ಸಂಪೂರ್ಣವಾಗಿ ತಿಂದು ಹಾಕಿಬಿಡ್ತಾರೆ ಸರ್. ಮತ್ತೇನು ಬದಲಾವಣೆ ಆಗೋದಿಲ್ಲ, ಒಳ್ಳೆಯ ಸರ್ಕಾರ ಆಗೋದಿಲ್ಲ. ಅದಕ್ಕೆ ಬಹುತೇಕ ಬಿಜೆಪಿ ಶಾಸಕರು ಯಾರೂ ಇದಕ್ಕೆ ಒಪ್ಪಿಗೆ ಇಲ್ಲ.
ತಾವು ಹೊಸ ಪಕ್ಷ ಕಟ್ಟಿದ್ರು ಸರ್, ಶುಭವಾಗ್ಲಿ ಅಂತ ಹೇಳಿದಾರೆ ಸರ್ ವಿಜಯೇಂದ್ರ ಅವರು.
ಯಾರ್ರೀ ಅವ ಆದಷ್ಟು ಬೇಗನೆ ಪಕ್ಷದ ಹುದ್ದೆಯಿಂದ ತೆಳೆದಿಳೋದ್ರ ಸ್ವಭಾವ ಆಗ್ತದೆ ಬಿಜೆಪಿಗೆ ಅಂತ ನನಗನ್ನಿಸ್ತದೆ.
ಸರ್, ರಾಜ್ಯ ರಾಜಕಾರಣದಲ್ಲಿ ಸರ್ ತಮ್ಮ ತಿಳಿದಂಗೆ ಮುಂದೆ ಈ ಕ್ರಾಂತಿ ಕ್ರಾಂತಿ ಅಂದ್ರೆ ಸರ್ ನವೆಂಬರ್ ಮುಗಿಯುತ್ತಾ ಬಂತು, ಈ ಕ್ರಾಂತಿ ಆಗುತ್ತೋ ಅದು ಕ್ರಾಂತಿ ಮಾತಲ್ಲೇ ಉಳಿತೈತಿ
ನೋಡ್ರಿ, ಈಗ ಕ್ರಾಂತಿ ಕ್ರಾಂತಿ ಅಂದವ್ರು ಯಾರು? ಕಾಂಗ್ರೆಸ್ನವ್ರೆ, ಬಿಜೆಪಿಯವ್ರು ಏನಂದಿಲ್ಲ, ಯಾರು ಅಂದಿಲ್ಲ. ಅವ್ರೊಳ್ಳೆ ರಾಜಣ್ಣವರು ಮೇಲಿಂದ ಮೇಲೆ ಹೇಳ್ತಿದ್ರು ಕರ್ನಾಟಕದಲ್ಲಿ ನವೆಂಬರ್ ಕ್ರಾಂತಿ ಆಗ್ತದಂತೆ. ಈಗ ನಡೆದೈತಲ್ರಿ, ಕ್ರಾಂತಿನೇ ನಡೆದೈತೆ. ಈಗ ಸಿದ್ದರಾಮಯ್ಯನವರು, ನಮ್ಮ ಡಿ ಕೆ ಶಿವಕುಮಾರ್ ಇವರೆಲ್ಲ ಇದು ನಡೆದಿದ್ದು, ಇದು ಒಂದು ರೀತಿ ಕ್ರಾಂತಿ ಅಲ್ಲ, ಇದು ಇದು ಅವ್ರ ಪಕ್ಷದಲ್ಲಿ ದಂಗೆ ಎದ್ದದ. ಕ್ರಾಂತಿ ಅಂದ್ರೇನು? ಸಮಾಜದಲ್ಲಿ ಪರ ಬಸವಣ್ಣವ್ರು ಮಾಡಿದ್ರು ಅದು ಕ್ರಾಂತಿ, ಡಿ ಕೆ ಶಿವಕುಮಾರ್ ಮಾಡಿದ್ದು ಕ್ರಾಂತಿ ಅಲ್ಲ, ಅದು ವಾಂತಿ.
ಸರ್. ಪಂಚಮಸಾಲಿ ಹೋರಾಟ ಎಲ್ಲಿಗೆ ಬಂತು ಸರ್?
ಇದು ಹೋರಾಟ ನಿರಂತರ ಇದೆ. ನಾವು ಈಗಾಗಲೇ ಗುರುಗಳದು ಎಲ್ಲ ನೀವು ಹುನಗುಂದ ತಾಲೂಕಿನ ಕೂಡಲ ಸಂಗಮದಾಗ ಏನು ನಡೀತಾ ಇದೆ ಅನ್ನೋದು ನೀವೆಲ್ಲ ನೋಡ್ಲಕತ್ತೀರಿ. ಆದರೂ ಸಹಿತ ಇವತ್ತು ಗುರುಗಳಿಗೆ ಪ್ರತ್ಯೇಕವಾದಂಥ ಒಂದು ಮಠ ಕಟ್ಕೊಳ್ಳುವಂಥ ಒಂದು ಅಸ್ತಿತ್ವವನ್ನು ಅಲ್ಲಿ ಇಟ್ಕೊಂಡು ಧಾರವಾಡ ಬೆಳಗಾವಿ ಮಧ್ಯದಲ್ಲಿ ಒಂದು ದೊಡ್ಡ ನಮ್ಮ ಮಕ್ಕಳಿಗೆ, ನಮ್ಮ ಎಲ್ಲ ಸಮುದಾಯ ಮಕ್ಕಳಿಗೆ ಅನುಕೂಲ ಆಗುವಂಥದ್ದು ಚಿಂತನೆ ಮಾಡಕತ್ತೀವಿ. ಇವತ್ತು ಗುರುಗಳು ಇಡೀ ಹುನಗುಂದ ತಾಲೂಕಿನಲ್ಲಿ ಅಡ್ಡಾಡಿ ಭಕ್ತರ ಕಡೆಯಿಂದ ಇವತ್ತು ಹಣ ಸಂಗ್ರಹ ಮಾಡಿ ಇಲ್ಲೊಂದು ಕೂಡಲ ಸಂಗಮದ ಏನೋ ಒಂದು ಪೀಠ ಇದೆ, ಅದನ್ನ ಪೀಠ ಯಾವುದೇ ಒಂದು ಸ್ಥಾವರ ಆಸ್ತಿಗಲ್ಲ, ಅದೊಂದು ಅಸ್ತಿತ್ವ ಇರುವಂಥ ಪ್ರಶ್ನೆ ಇರೋದ್ರಿಂದ ಇಲ್ಲೊಂದು ಅವರು ಇಲ್ಲಿ ಭಕ್ತರೇ ಇವತ್ತು ಹಣ ಸಂಗ್ರಹ ಮಾಡಿಕೊಡ್ತಾ ಇದ್ದಾರೆ. ಏನು ನಾವು ಹುಬ್ಬ ಧಾರವಾಡ ಮತ್ತು ಬೆಳಗಾವಿ ನಡ್ಬರ್ಕ್ ಏನು ಮಾಡ್ಲಕತ್ತೀವಲ್ಲ, ಅಲ್ಲಿ ಎಲ್ಲರೂ ಇಡೀ ರಾಜ್ಯದ.